ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಕೂಡ ವೀಕ್ಷಕರೇ, ನಾನಿವತ್ತು ನಾಗರ ಪಂಚಮಿ ಹಬ್ಬದ ವಿಶೇಷವಾದ ರೆಸಿಪಿ ತೊಗೊಂಬಂದಿದ್ದೀನಿ. ಹಾಗಾದರೆ ಸ್ನೇಹಿತರೆ, ನಾಗರ ಪಂಚಮಿ ಹಬ್ಬಕ್ಕೆ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ್ ಯಾವುದೆಲ್ಲ ಉಂಡೆ ಮಾಡ್ತೀವಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಫಸ್ಟ್ ಉಂಡೆ ಮಾಡ್ತಾ ಇರುವಂಥದ್ದು ಏನಪ್ಪ ಅಂದರೆ ಪುಟಾಣಿ ಕಾಳನ್ನು ಉಂಡೆ. ನೋಡಿ, ತುಂಬಾ ಈಸಿಯಾಗಿ ಕಟ್ಕೋಬೋದು. ಅದು ಯಾವ ರೀತಿ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿಕೊಂಡು ಹೋಗಿ. ನೋಡಿ, ಪುಟಾಣಿ ಕಾಳು ಉಂಡೆ ಮಾಡೋದಕ್ಕಾಗಿ ನಾನಿಲ್ಲಿ ಪುಟಾಣಿ ಕಾಳು ತೊಗೊಂಡಿದ್ದೀನಿ, ಹಾಗೆ ಬೆಲ್ಲ. ಪುಟಾಣಿ ಕಾಳು ತುಂಬಾ ಚೆನ್ನಾಗಿ ಫ್ರೆಶ್ ಆಗಿರುವಂಥದ್ದು ತೊಗೊಳ್ಳಿ. ಹಾಗಾಗಿ ನೋಡಿ, ನಾನು ಪುಟಾಣಿ ಕಾಳು ತೊಗೊಂಡಿದ್ದೀನಿ, ಆ ಕಡೆ ಮತ್ತು ಬೆಲ್ಲ ಕೂಡ ತೊಗೊಂಡಿರೋಂಥದ್ದು. ಇವೆರಡೂ ಕೂಡ ತೊಗೊಳ್ಬೇಕು. ಆಮೇಲೆ ಮತ್ತೆ ಏನು ಮಾಡಬೇಕಂದ್ರೆ ಸ್ವಲ್ಪ ಪುಟಾಣಿ ಕಾಳು ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಒಂದು ನಾಲ್ಕರಿಂದ ಒಂದು ಹಿಡಿ ಮುಟ್ಟಿಯಷ್ಟು, 4 ಮುಟ್ಟಿಯಷ್ಟು ನಾನು ಪುಟಾಣಿ ಕಾಳು ಪೌಡ್ರ್ ಮಾಡ್ಕೊಳ್ತೀನಿ. ಯಾಕಂದರೆ ಉಂಡೆ ಕಟ್ಟೋದಕ್ಕೆ ಬೈಂಡಿಂಗ್ ಬೇಕಲ್ವ, ತುಂಬಾ ಚೆನ್ನಾಗಿ ಈ ಪುಟಾಣಿ ಕಾಳು ಪೌಡ್ರ್ ಇದ್ದರೆ ತುಂಬಾ ಈಸಿಯಾಗಿ ಉಂಡೆ ಕಟ್ಕೋಬೋದು. ನಾನು ಇವಾಗ ಪುಟಾಣಿ ಕಾಳು ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಮತ್ತು ಬೆಲ್ಲ ಕೂಡ ಪಾಕ ಮಾಡ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ನಾವು ಉಂಡೆ ಕಟ್ಟಬೇಕಂದ್ರೆ ಮೇನ್ ಅಂದರೆ ಬೆಲ್ಲದ ಪಾಕ ಕರೆಕ್ಟಾಗಿ ಬಂದರೆ ನಮಗೆ ಉಂಡೆ ಈಸಿಯಾಗಿ ಕಟ್ಕೋಬೋದು. ಹಾಗಾಗಿ ನೋಡಿ, ತೋರಿಸ್ತಾ ಇರೋಂಥ ವಿಧಾನ ಪರ್ಫೆಕ್ಟಾಗಿ ನೋಡ್ಕೊಂಡು ನೀವು ಕೂಡ ಮಾಡ್ಕೋಬೋದು. ನಾನಿವಾಗ ಬೆಲ್ಲ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ತೊಗೊಂಡಿದ್ದೀನಿ, ಯಾಕಂದರೆ ಎರಡು ಥರ ಉಂಡೆ ಕಟ್ತಾ ಇದ್ದೀನಿ. ಇವಾಗ ನೋಡಿ, ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಹಾಕಿದ ತಕ್ಷಣ ನಾನು ಬೆಲ್ಲ ಮುಣುಗುವಷ್ಟು ನೀರು ಹಾಕಿದ್ದೀನಿ. ಅಂದಾಜಂದರೆ ಸ್ನೇಹಿತರೆ, ಟೀ ಕುಡಿಯುವಂಥ ಲೋಟದಷ್ಟು ನೀರು ಹಾಕಬೇಕಾಗತ್ತೆ. ಇವಾಗ ಇದು ಬೆಲ್ಲ ಚೆನ್ನಾಗಿ ಮೆಲ್ಟ್ ಆಗಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಟೇಸ್ಟಿಗಾಗಿ ಏಲಕ್ಕಿ ಪೌಡ್ರು ಕೂಡ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬೆಲ್ಲ ಕರಗಿ ಪಾಕ ಹದವಾಗಿ ರೆಡಿ ಆಗಬೇಕು. ಅದು ಪಾಕ ಯಾವ ರೀತಿ ಅಂತ ಪೂರ್ತಿಯಾಗಿ ನೋಡಿ ನಿಮಗೂ ಕೂಡ ಹೇಳಿಕೊಡ್ತೀನಿ ಪಾಕ ಯಾವ ರೀತಿ ಆಗಬೇಕಂತ. ಸ್ನೇಹಿತರೆ, ನಾಗರ ಪಂಚಮಿ ಹಬ್ಬಕ್ಕೆ ನಮ್ಮ ಕಡೆ ಶೇಂಗಾ ಉಂಡೆ, ಎಳ್ಳಿನ ಉಂಡೆ, ಹಾಗೆ ಪುಟಾಣಿ ಕಾಳು ಉಂಡೆ ಮತ್ತು ಕರ್ದಂಟು ಹಲವಾರು ರೀತಿ ಮಾಡ್ತೀವಿ ಸ್ನೇಹಿತರೆ. ನಿಮ್ಗಾಗೋಷ್ಟು ನಾನು ತೋರಿಸ್ತಾ ಇರುವಂಥದ್ದು ನೀವು ಕೂಡ ಟ್ರೈ ಮಾಡ್ಬೋದು. ಹಾಗೆ ನೋಡಿ, ಈಸಿಯಾಗಿ ಮಾಡುವಂಥದ್ದು ಕೂಡ ಪ್ರೊಸೆಸಿಂಗ್ ತೋರಿಸ್ತಾ ಇದ್ದೀನಿ. ನಿಮಗೆ ಕೂಡ ಈಸಿಯಾಗಿ ಅನಿಸಿದರೆ ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡಿ. ಇವಾಗ ನೋಡಿ, ಬೆಲ್ಲ ಕರಗ್ತಾ ಇರುವಂಥದ್ದು, ಪಾಕ ಕೂಡ ತುಂಬ ಚೆನ್ನಾಗಿ ಕುದೀತಾ ಇರುವಂಥದ್ದು. ಬೆಲ್ಲ ಕರಗಿ ಪಾಕ ಒಂದು ಹದವಾಗಿ ರೆಡಿ ಆಗಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಕುದಿಸ್ತಾನೆ ಇರಬೇಕು. ಮತ್ತು ಸ್ನೇಹಿತರೆ, ಸೈಡಿಗೆ ಒಂದು ಪ್ಲೇಟ್ನಲ್ಲಿ ನೀರು ಕೂಡ ತೆಗೆದಿಟ್ಕೊಂಡಿದ್ದೀನಿ. ಯಾಕಂದರೆ ಪಾಕ ಕರೆಕ್ಟಾಗಿ ರೆಡಿ ಆಗಿದೆಯಲ್ಲ ಅಂತ ಚೆಕ್ ಮಾಡಬೇಕಲ್ವ, ಹಾಗಾಗಿ ನಾನು ಆ ಕಡೆ ಸೈಡಿಗೆ ನೀರು ಇಟ್ಕೊಂಡಿದ್ದೀನಿ. ಪಾಕ ಚೆನ್ನಾಗಿ ರೆಡಿ ಆಗ್ತಾಯಿದೆಯಲ್ಲ ಅಂತ ನೋಡ್ತಾ ಇರಬೇಕು ನಾವು. ಯಾಕಂದರೆ ಸ್ವಲ್ಪ ಕೂಡ ಗಟ್ಟಿ ಆಗಿಬಿಡ್ತಂದರೆ ಪಾಕ ತುಂಬಾ ಹದಕ್ಕಿಂತ ಜಾಸ್ತಿನೇ ಆಗಿಬಿಡ್ತಂದರೆ ಕರೆಕ್ಟಾಗಿ ಉಂಡೆ ಬರೋದಿಲ್ಲ. ಹಾಗಾಗಿ ಪಾಕ ಚೆಕ್ ಮಾಡ್ತಾ ಇರಬೇಕಾಗತ್ತೆ. ನಾನು ಅದಕ್ಕೋಸ್ಕರ ಸೈಡಿಗೆ ನೀರು ಇಟ್ಕೊಂಡಿದ್ದೀನಿ.
ನೋಡಿ, ಬೆಲ್ಲ ಪೂರ್ತಿ ಕರಗಿರೋದ್ಮೇಲೆ ಎಷ್ಟು ಚೆನ್ನಾಗಿ ಕಲರ್ ಬಂದಿರೋಂಥದ್ದು. ನೋಡಿ, ಒಂದು ಪ್ಲೇಟ್ನ ನೀರಿನ ಪ್ಲೇಟ್ನಲ್ಲಿ ಹಾಕಿದ ತಕ್ಷಣ ನಾವು ಬೆಲ್ಲ ಕೆಳಗಡೆ ಹೋಗಿ ಕೂತ್ಕೊಂಡು ಎಲ್ಲ ನೀರಲ್ಲಿ ಹರಡಬಾರದು, ಒಂದೇ ಜಾಗದಲ್ಲಿ ಹೋಗಿ ಕೂತ್ಕೋಬೇಕು. ಆವಾಗ ಪಾಕ ನಮ್ಮದು ಪರ್ಫೆಕ್ಟಾಗಿ ರೆಡಿಯಾಗಿರುವಂಥದ್ದು ತಿಳ್ಕೊಬೇಕು. ನೋಡಿ, ಎಲ್ಲ ಕೂಡ ಒಂದಾಗಬೇಕು ಈ ರೀತಿ ನೀರಲ್ಲಿ. ನೋಡಿ, ಕೂಡಿದ್ರೆ ಚೆನ್ನಾಗಿ ಕೂಡಿ ಒಂದು ಉಂಡೆ ಥರ ರೆಡಿ ಆಗಬೇಕು. ಆವಾಗ ಪರ್ಫೆಕ್ಟಾಗಿ ನಮ್ಮ ಈ ಪಾಕ ರೆಡಿಯಾಗಿದೆ ಅಂತ ಅಂದ್ಕೋಬೇಕು. ಮತ್ತು ಪ್ಲೇಟ್ನಲ್ಲಿ ಕೂಡ ಸೌಂಡ್ ಬರುತ್ತೆ, ನೋಡ್ತಾ ಇರ್ಬೋದು ನೀವು. ಆವಾಗ ಸೌಂಡ್ ಬರ್ತಾಯಿದೆ ಅಂತಂದರೆ ನಮ್ಮ ಪಾಕ ಪರ್ಫೆಕ್ಟಾಗಿ ರೆಡಿಯಾಗಿದ್ಮೇಲೆ ಇವಾಗ ಪುಟಾಣಿ ಕಾಳು ತೊಗೊಂಡಿದ್ದೀನಲ್ವ, ಅದೊಂದು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪ ಪಾಕ ಹಾಕಿ ನಾವಿವಾಗ ಪುಟಾಣಿ ಕಾಳು ಫಸ್ಟಿಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಸ್ವಲ್ಪ ಪುಟಾಣಿ ಪೌಡ್ರ್ ಕೂಡ ಹಾಕಿ, ಹಾಗೆ ಪ್ಲೇಟಲ್ಲಿ ಸ್ವಲ್ಪ ನೀರಿಟ್ಕೊಳ್ಳಿ. ಯಾಕಂದರೆ ಬಿಸಿ ಇರುವಂಥ ಪಾಕ ಅಲ್ವಾ, ಕೈಗೆ ತುಂಬಾ ಚಟ್ಕಿ ಕೊಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಒಂದು ಸ್ಪೂನಿಂದ ಮಿಕ್ಸ್ ಮಾಡ್ಕೋಬೇಕು. ನಾವು ಇವಾಗ ಫಸ್ಟಿಗೆ ನೋಡಿ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಉಂಡೆ ಕಟ್ಟೋದಕ್ಕೆ ಬರ್ತಾಯಿದೆ ಅಂತ ನೋಡ್ಕೋಬೇಕು, ಚೆಕ್ ಮಾಡಬೇಕು. ಫಸ್ಟಿಗೆ ಹಾಕಿರ್ತೀವಲ್ಲ ಪಾಕ, ಒಂದೇ ಸರ್ತಿಗೆ ಈ ರೀತಿ ಮಿಕ್ಸ್ ಆಗೋದಕ್ಕೆ ಉಂಡೆ ಕಟ್ಟೋದಕ್ಕೆ ಬರ್ತಾ ಇದೆ ಅಲ್ವ ಅಂತ ಚೆಕ್ ಮಾಡಬೇಕು. ಇಲ್ಲ ಅಂದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಪುಟಾಣಿ ಪೌಡ್ರ್ ಹಾಕಿರ್ತೀವಲ್ಲ, ಬೈಂಡಿಂಗ್ ತುಂಬಾ ಚೆನ್ನಾಗಿ ಕೊಡುತ್ತೆ ಸ್ನೇಹಿತರೆ. ಇದು ತುಂಬಾ ಬಿಸಿರೋಕ್ಕೋಸ್ಕರ ನಮಗೆ ಬೇಗ ಬೇಗ ಉಂಡೆ ಕಟ್ಟಬೇಕಾಗತ್ತೆ. ಯಾಕಂದರೆ ಸ್ವಲ್ಪ ಕೂಡ ತಡ ಮಾಡಿದೀವಿ ಅಂದರೆ ನಮಗೆ ಉಂಡೆ ಬೇಗ ಬೇಗ ಮಾಡಿಕೊಂಡ್ರೆ ಫಾಸ್ಟಾಗಿ ಆಗುತ್ತೆ, ಇಲ್ಲಾಂದರೆ ಹಾಗೆ ಉಳಿದು ಬಿಡುತ್ತೆ. ಯಾಕಂದರೆ ಗಟ್ಟಿ ಆದಮೇಲೆ ನಮಗೆ ಉಂಡೆ ಕಟ್ಟೋದಕ್ಕೆ ಬರೋದಿಲ್ಲ. ನಿಮಗೆ ಮತ್ತೆ ಸ್ವಲ್ಪ ಜಾಸ್ತಿನೇ ಗಟ್ಟಿಯಾಗಿದೆ ಅಂತ ಅಂದ್ಕೊಂಡ್ರೆ ಒಂದು ಸ್ವಲ್ಪ ಅದೇ ಬಾಣಲಿ ಸ್ವಲ್ಪನೇ ಸ್ವಲ್ಪ ಬಿಸಿ ಮಾಡಿದ್ರೆ ಮತ್ತೆ ಪಾಕ ಏನಾಗುತ್ತೆ, ಸ್ವಲ್ಪ ಮೆಲ್ಟ್ ಆಗುತ್ತೆ, ಮತ್ತೆ ನೀವು ಉಂಡೆ ಕಟ್ಕೋಬೋದು. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು ಈಸಿಯಾಗಿ ಪರ್ಫೆಕ್ಟಾಗಿ ಉಂಡೆ ರೆಡಿ ಆಗ್ತಾ ಇರುವಂಥದ್ದು. ಎಷ್ಟು ಸರಳವಾಗಿ ನಾನಿವತ್ತು ಪುಟಾಣಿ ಕಾಳಿನ ಉಂಡೆ ಕಟ್ಟಿದ್ದೀನಿ ವೀಕ್ಷಕರೇ. ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡ್ಬೋದು. ನಿಮ್ಮ ಕಡೆ ಪಂಚಮಿ ಹಬ್ಬಕ್ಕೆ ಇದೇ ರೆಸಿಪಿಗಳು ಮಾಡ್ತೀರಾ ಅಂತ ನನಗೆ ಹೇಳಿ. ನೋಡಿ, ಸ್ವಲ್ಪ ಬಿಸಿ ಇರೋದಲ್ವ, ಕೈ ತುಂಬಾ ತಾಗ್ತಾ ಇರುತ್ತೆ. ಸ್ವಲ್ಪ ತಣ್ಣೀರು ಅಪ್ಲೈ ಮಾಡ್ಕೊಳ್ತಾ ನೀವು ಕಟ್ಟಬೇಕು. ಯಾಕಂದರೆ ಒಬ್ರೊಬ್ರಿಗೆ ಈ ಬಿಸಿ ಬಿಸಿ ಇರುವಾಗ ಕಟ್ಟೋದಕ್ಕೆ ಬರುತ್ತೆ, ಒಬ್ಬರು ಬರೋದೇ ಇರೋರು ಸ್ವಲ್ಪ ನೀರು ಹಚ್ತಾ ಕಟ್ಟಬೇಕಾಗತ್ತೆ. ನೋಡಿ ಸ್ನೇಹಿತರೆ, ವೀಕ್ಷಕರೇ, ಪುಟಾಣಿ ಕಾಳು ಉಂಡೆ ರೆಡಿ ಆಯಿತು. ಇವತ್ತಿನ ನಮ್ಮ ವಿಶೇಷವಾದ ನಾಗರ ಪಂಚಮಿ ಹಬ್ಬದ ರೆಸಿಪಿ ರೆಡಿ ಆಯಿತು. ಹಾಗೇ ಸ್ನೇಹಿತರೆ, ನೀವು ಕೂಡ ಟ್ರೈ ಮಾಡಿ ನೋಡಿ. ಮತ್ತು ಉಳಿದಿರೋಂಥ ಪಾಕದಲ್ಲಿ ನಾನಿವಾಗ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ ಎಳ್ಳಿನ ಉಂಡೆ ಯಾವ ರೀತಿ ಕಟ್ಬೋದಂತ. ಖಂಡಿತವಾಗಿ ಅದು ಕೂಡ ವಿಡಿಯೋ ಖಂಡಿತವಾಗಿ ನೋಡ್ಕೊಂಡು ಹೋಗಿ, ಈಸಿಯಾಗಿ ನೀವು ಕೂಡ ಎಳ್ಳಿನ ಉಂಡೆ ಕಟ್ಕೋಬೋದು. ಹಾಗಿದ್ರೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ. ನಾಗರ ಪಂಚಮಿ ಹಬ್ಬದ ಸ್ಪೆಷಲ್ ಆಗಿರುವಂಥ ಎಳ್ಳಿನ ಉಂಡೆ ರೆಸಿಪಿ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಫಸ್ಟ್ ರೆಸಿಪಿ ತೋರಿಸ್ತಿದ್ದೀನಿ, ಅದು ಕೂಡ ಹೋಗಿ ನೋಡ್ಕೋಬೋದು. ಇವತ್ತು ಸೆಕೆಂಡ್ ಎಳ್ಳಿನ ಉಂಡೆ ರೆಸಿಪಿ ನೋಡೋಣ.
ಇದು ಕೂಡ ವಿಶೇಷವಾದ ರೆಸಿಪಿ ಅನ್ಬೋದು. ಹಾಗಾದರೆ ಎಳ್ಳಿನ ಉಂಡೆ ಮಾಡೋದಕ್ಕಾಗಿ ಇಲ್ಲಿ ಬಿಳಿ ಎಳ್ಳು ತಗೋಬೇಕಾಗತ್ತೆ. ನೀವು ಎಷ್ಟು ಉಂಡೆ ಕಟ್ತೀರೋ ಅಷ್ಟು ಜಾಸ್ತಿ ಪ್ರಮಾಣ ಕಡಿಮೆ ಪ್ರಮಾಣ ನಿಮ್ಮ ಅನುಸಾರವಾಗಿ ತಗೋಬೇಕು. ಹಾಗೆ ಸ್ನೇಹಿತರೆ, ಪುಟಾಣಿ ಪೌಡ್ರು ಕೂಡ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಯಾಕಂದರೆ ಎಳ್ಳಿನ ಉಂಡೆ ಕಟ್ಟಬೇಕಂದ್ರೆ ಪುಟಾಣಿ ಪೌಡ್ರ್ ಬೇಕೇ ಬೇಕು. ಇದು ನಾಗರ ಪಂಚಮಿ ವಿಶೇಷವಾಗಿರುವಂಥದ್ದು ಎಳ್ಳಿನ ಉಂಡೆ ಸ್ನೇಹಿತರೆ. ಹಾಗಾದರೆ ಇವಾಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಯಲ್ಲಿ ಬಿಳಿ ಎಳ್ಳು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಬಿಳಿ ಎಳ್ಳು ಚೆನ್ನಾಗಿ ಚಟಪಟ ಅನ್ನಬೇಕು, ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡ್ತೀನಿ. ನೀವು ಎಳ್ಳಿನ ಉಂಡೆಗೆ ಕಪ್ಪು ಎಳ್ಳು ಕೂಡ ಹಾಕ್ಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಹತ್ರ ಇದ್ದರೆ, ಅವೈಲೇಬಲ್ ಇದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ಬಿಳಿ ಎಳ್ಳು ಚಟಪಟ ಅನ್ನೋವರೆಗೂ ಕೂಡ ನಾನು ಫ್ರೈ ಮಾಡ್ಕೊಂಡು ತಗೊಳ್ತೀನಿ. ಈ ಥರ ನಾವು ಎಳ್ಳು ಹುರ್ಕೊಂಡು ಉಂಡೆ ಕಟ್ಟಿದ್ದೀವಿ ಅಂದರೆ ತುಂಬಾ ಟೇಸ್ಟಾಗಿರುತ್ತೆ ಸ್ನೇಹಿತರೆ. ಅದು ಕೂಡ ಉತ್ತರ ಕರ್ನಾಟಕದ ನಾಗರ ಪಂಚಮಿ ಹಬ್ಬದ ವಿಶೇಷವಾಗಿರುವಂಥ ಉಂಡೆಗಳು ಸ್ನೇಹಿತರೆ. ಈ ಥರವಾಗಿ ನಿಮ್ಮ ಕಡೆ ಕೂಡ ನೀವು ಪದ್ಧತಿಯಲ್ಲಿ ಮಾಡ್ತಿರೋಂಥ ಕಮೆಂಟ್ಸ್ ಮಾಡಿ ಹೇಳಿ, ಇಲ್ಲದೇ ಇದ್ದರೂ ಖಂಡಿತವಾಗಿ ಟ್ರೈ ಮಾಡ್ಬೋದು ವೀಕ್ಷಕರೇ. ಇವಾಗ ನೋಡಿ, ಎಳ್ಳು ಚೆನ್ನಾಗಿ ಚಟಪಟ ಅಂತ ಸೌಂಡ್ ಬರ್ತಾ ಇರುವಾಗ ನಾವಿವಾಗ ಸ್ಟವ್ ಆಫ್ ಮಾಡಬೇಕು. ನೋಡಿದ್ರೆ ಕೂಡ ಗೊತ್ತಾಗುತ್ತೆ ಎಳ್ಳು ಸ್ವಲ್ಪ ಉಬ್ಬಿರೋ ರೀತಿ ಕಾಣಿಸುತ್ತೆ. ಇವಾಗ ಒಂದು ಪ್ಲೇಟ್ನಲ್ಲಿ ಎಳ್ಳು ಹುರಿದ ಮೇಲೆ ತೊಗೊಂಡಿರುವಂಥದ್ದು. ಫಸ್ಟ್ ವಿಡಿಯೋದಲ್ಲಿ ತೋರಿಸಿರೋಂಥ ಪಾಕ ರೆಡಿ ಮಾಡಿದ್ದೀನಿ ಅಂತ ತೋರಿಸಿದ್ದೀನಿ. ಅದೇ ವಿಡಿಯೋ ಬೇಕಾದರೆ ನೀವು ಕೆಳಗಡೆ ಇರುತ್ತೆ, ಹೋಗಿ ಚೆಕ್ ಮಾಡ್ಬೋದು ಪಾಕ ಯಾವ ರೀತಿ ಮಾಡ್ಕೋಬೋದು ಅಂತ ಬೆಲ್ಲದ ಪಾಕ. ಯಾಕಂದರೆ ಎಳ್ಳಿನ ಉಂಡೆಗೆ ನಾವು ಒಂದೇ ಸರ್ತಿ ಪಾಕ ರೆಡಿ ಮಾಡಿಟ್ಕೊಂಡು 4-5 ಥರ ಉಂಡೆಗಳು ಕಟ್ಬೋದು. ಹಾಗಾಗಿ ಫಸ್ಟ್ ನಾನು ಏನಪ್ಪ ಅಂದರೆ ಪುಟಾಣಿ ಕಾಳಿನ ಉಂಡೆ ಕಟ್ಕೊಂಡಿದ್ದೀನಿ. ಹಾಗೆ ಸೆಕೆಂಡ್ ಪಾರ್ಟಲ್ಲಿ ನಾನು ಇವಾಗ ಎಳ್ಳಿನ ಉಂಡೆ ಕಟ್ತಾಯಿದ್ದೀನಿ. ಒಂದೇ ರೀತಿಯಾಗಿ ಪಾಕ ರೆಡಿ ಮಾಡಿಕೊಂಡು ನಾವು ಎಷ್ಟು ಬೇಕೋ ಅಷ್ಟು ಉಂಡೆ ಕಟ್ಕೋಬೋದು. ಹಾಗಾಗಿ ನಾನು ಜಾಸ್ತಿ ಕ್ವಾಂಟಿಟಿಲಿ ಪಾಕ ರೆಡಿ ಮಾಡಿದ್ದೆ, ಅದು ಫಸ್ಟ್ ವಿಡಿಯೋದಲ್ಲಿದೆ, ಖಂಡಿತವಾಗಿ ಹೋಗಿ ನೋಡ್ಬೋದು. ಇವಾಗ ನೋಡಿ, ಬಿಸಿ ಬಿಸಿ ಪಾಕ ಇದರಲ್ಲಿ ಹಾಕ್ಕೊಂಡು ಮತ್ತು ಮೇಲಿನ ಸ್ವಲ್ಪ ಪುಟಾಣಿ ಪೌಡ್ರು ಕೂಡ ಹಾಕಿ ಇವಾಗ ಈ ಕಡೆ ಸೈಡಿಗೆ ಸ್ವಲ್ಪ ನೀರು ಕೂಡ ಇಟ್ಕೋಬೇಕಾಗತ್ತೆ. ಯಾಕಂದರೆ ಉಂಡೆ ಅಲ್ವಾ, ಸ್ವಲ್ಪ ಜಾಸ್ತಿ ಬೆಲ್ಲದ ಪಾಕ ಕೈಗೆ ಬಿಸಿ ತಾಗ್ತಾ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ತಣ್ಣೀರು ತೊಗೊಲೇಬೇಕು. ಇವಾಗ ನೋಡಿ, ಒಂದು ಸ್ಪೂನಿಂದ ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಇವಾಗ ಉಂಡೆ ಕಟ್ಟೋದಕ್ಕೆ ಬರ್ತಾ ಇದೆ ಅಲ್ವ ಅಂತ ಫಸ್ಟಿಗೆ ನೋಡ್ಕೋಬೇಕು. ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ಪುಟಾಣಿ ಪೌಡ್ರ್ ಸೇರಿಸ್ಕೊಂಡ್ಬಿಡಿ. ಸೇರಿಸ್ಕೊಂಡು ಮತ್ತೆ ನಾವಿವಾಗ ಉಂಡೆ ಕಟ್ಟಬೇಕು ಸ್ನೇಹಿತರೆ. ಎಳ್ಳಿನ ಉಂಡೆ ಅದೇ ರೀತಿ ಬೆಲ್ಲದ ಪಾಕ ಹಾಕಿ ಕೂಡ ಕಟ್ಕೋಬೋದು. ಇದು ನಾಗರ ಪಂಚಮಿ ಹಬ್ಬಕ್ಕೆ ವಿಶೇಷವಾಗಿರಬೇಕಂದ್ರೆ ನಾವು ಇದಕ್ಕೆ ಪುಟಾಣಿ ಕಾಳು ಪೌಡ್ರ್ ಹಾಕಿ ಹಾಕಬೇಕಾಗತ್ತೆ. ಅದಕ್ಕಾಗಿ ನಾನು ಈ ಥರ ಹಾಕ್ತೀವಿ. ನೀವು ಕೂಡ ಇದೇ ರೀತಿಯಾಗಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ಸ್ ಮಾಡಿ ಹೇಳಿ. ಮತ್ತು ನೋಡಿ, ಎಳ್ಳಿನ ಉಂಡೆ ಎಷ್ಟು ಈಸಿಯಾಗಿ ಕಟ್ಕೊಂಡಿದ್ದೀನಿ. ಇದೇ ರೀತಿಯಾಗಿ ಎಲ್ಲ ಕೂಡ ಎಳ್ಳಿನ ಉಂಡೆ ಸ್ವಲ್ಪ ಬಿಸಿ ಇರುತ್ತೆ, ಸ್ವಲ್ಪ ನೋಡಿಕೊಂಡು ನೀವು ಕೂಡ ಇದೇ ರೀತಿಯಾಗಿ ಉಂಡೆ ಕಟ್ಕೋಬೇಕು. ಹಾಗಾದರೆ ಸ್ನೇಹಿತರೆ, ಪುಟಾಣಿ ಕಾಳು ಉಂಡೆ, ಎಳ್ಳಿನ ಉಂಡೆ ಹಾಗೆ ಮುಂದೆ ಬರುವಂಥ ಕರ್ದಂಟು ರೆಸಿಪಿ ಕೂಡ ಖಂಡಿತವಾಗಿ ಕಾಯ್ತಾ ಇರಿ, ಅದು ಕೂಡ ರೆಸಿಪಿ ಹಾಕಿ ಹಾಕ್ತೀನಿ. ಹಾಗಿದ್ರೆ ಸ್ನೇಹಿತರೆ, ನೋಡ್ತಾ ಇರ್ಬೋದು ಎಳ್ಳಿನ ಉಂಡೆ ರೆಸಿಪಿ ರೆಡಿ ಆಗ್ತಾ ಇರುವಂಥದ್ದು.
ತುಂಬಾ ಬಿಸಿ ಇರೋದು, ಹಾಗಾಗಿ ಸ್ವಲ್ಪ ನೋಡ್ತಾ ನೋಡ್ತಾ ಮತ್ತೆ ಬೆಲ್ಲದ ಪಾಕ ಹಾಕ್ತಾ ಹಾಕ್ತಾ ಉಂಡೆ ಕಟ್ತಾಯಿದ್ದೀನಿ. ಪರ್ಫೆಕ್ಟಾಗಿ ಉಂಡೆ ಬರಬೇಕಂದ್ರೆ ಸ್ವಲ್ಪ ಬೆಲ್ಲದ ಪಾಕ ನಮಗೆ ಬೇಕಾ ಅಂತ ನೋಡ್ಕೊಂಡು ನೋಡ್ಕೊಂಡು ಹಾಕಬೇಕು. ಒಮ್ಮೆಗೆ ಬೆಲ್ಲದ ಪಾಕ ಹಾಕಬಾರ್ದು. ಹಾಗಾಗಿ ಸ್ವಲ್ಪ ಬೆಲ್ಲದ ಪಾಕ ಕಲಿಸ್ತಾ ಕಲಿಸ್ತಾ ಬೇಕಾದರೆ ಹಾಕ್ಕೊಳ್ತಾ ಉಂಡೆ ಕಟ್ಟಬೇಕು. ಇಲ್ಲಾಂದರೆ ಕಡಿಮೆ ಬಿದ್ದರೆ ನಡೆಯುತ್ತೆ, ಜಾಸ್ತಿ ಆದರೆ ಒಮ್ಮೆ ಏನಾಗುತ್ತೆ ಮತ್ತು ಎಳ್ಳು ಕೂಡ ಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ನೋಡ್ತಾ ನೋಡ್ತಾ ಕಲಿಸ್ಕೊಳ್ತಾ ಹಾಕಿ. ಇವಾಗ ತುಂಬಾ ಬಿಸಿ ಇರೋದು, ಅದು ಕೂಡ ಬೇಗ ಬೇಗ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಬಿಸಿ ತಾಗ್ತಾ ಇರುತ್ತಲ್ವ, ಅದಕ್ಕೋಸ್ಕರ ನಮಗೆ ಕೈ ತುಂಬಾ ಸುಡ್ತಾ ಇರುತ್ತೆ. ನೋಡಿ, ಒಂದು ಸರ್ತಿ ಉಂಡೆ ಪಾಕ ಪರ್ಫೆಕ್ಟಾಗಿ ಬೆಲ್ಲದಲ್ಲಿ ಮಿಕ್ಸ್ ಆಯಿತು ಅಂದರೆ, ಅದು ನಮ್ಮ ಬೆಲ್ಲದಲ್ಲಿ ಎಳ್ಳು ಮಿಕ್ಸ್ ಆಯಿತು ಅಂದರೆ ಉಂಡೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಎಲ್ಲ ಕೂಡ ಉಂಡೆ ಇದೇ ರೀತಿಯಾಗಿ ನಾನು ಕಟ್ಕೊಳ್ತೀನಿ ಸ್ನೇಹಿತರೆ. ಈಸಿಯಾಗಿರುವಂಥದ್ದು ಇದು ಕೂಡ ಎಳ್ಳಿನ ಉಂಡೆ ರೆಡಿ ಆಗ್ತಾ ಇರೋದು. ಮುಂದೆ ಕರ್ದಂಟ್ ರೆಸಿಪಿ ಕೂಡ ನಿಮಗೆ ತುಂಬಾ ಸರಳ ವಿಧಾನವಾಗಿ ಹೇಳ್ಕೊಡ್ತೀನಿ, ನೀವು ಕೂಡ ಪರ್ಫೆಕ್ಟಾಗಿ ಮಾಡ್ಕೋಬೋದು. ಹಾಗಾದರೆ ಅದು ಕೂಡ ವಿಶೇಷವಾಗಿರುವಂಥದ್ದೇ ರೆಸಿಪಿ, ಕಾಯ್ತಾ ಇರಿ, ಅದು ಕೂಡ ತುಂಬಾ ಬೇಗನೆ ಹಾಕ್ತೀನಿ ಸ್ನೇಹಿತರೆ. ಇವಾಗಿನ ಎಳ್ಳಿನ ಉಂಡೆ ರೆಡಿ ಆಯಿತು ನೋಡಿ. ನೋಡಿ, ಎಳ್ಳಿನ ಉಂಡೆ ರೆಡಿ ಆಯಿತು. ಈ ಥರವಾಗಿ ನಮ್ಮ ಕಡೆಯಿಂದ ಪದ್ಧತಿಯಲ್ಲಿ ಮಾಡುವಂಥ ನಾಗರ ಪಂಚಮಿ ಹಬ್ಬದ ಎಳ್ಳಿನ ಉಂಡೆ ಸ್ನೇಹಿತರೆ, ಖಂಡಿತವಾಗಿ ನೀವು ಕೂಡ ಟ್ರೈ ಮಾಡ್ಬೋದು. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಸ್ನೇಹಿತರೆ, ಮತ್ತೊಂದು ವಿಡಿಯೋ ಜೊತೆಗೆ ಕೂಡ ಬರ್ತೀನಿ, ಅಲ್ಲಿವರೆಗೂ ಕೂಡ ಕಾಯ್ತಾ ಇರಿ ಸ್ನೇಹಿತರೆ. ಇವತ್ತಿನ ಎಳ್ಳಿನ ಉಂಡೆ, ಪುಟಾಣಿ ಕಾಳು ಉಂಡೆ ಖಂಡಿತವಾಗಿ ಸ್ಕಿಪ್ ಮಾಡದೆ ಎರಡೂ ಕೂಡ ವಿಡಿಯೋ ನೋಡಿಕೊಂಡು ಹೋಗಿ ಸ್ನೇಹಿತರೆ ಅಂತ ಕೇಳ್ಕೊಳ್ತೀನಿ. ಹಾಗಿದ್ರೆ ವೀಕ್ಷಕರೇ, ಇವತ್ತಿನ ವಿಡಿಯೋಲ್ಲಿ ಮುಗಿಸ್ತೀನಿ. ಧನ್ಯವಾದ. ಸ್ನೇಹಿತರೆ, ನಾಗರ ಪಂಚಮಿ ಹಬ್ಬಕ್ಕಾಗಿ ನಾನು ಇವತ್ತು ಸ್ಪೆಷಲ್ಲಿ ಕರ್ದಂಟು ಮಾಡಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಈಸಿಯಾಗಿ ಬರ್ತಾ ಇರುವಂಥ ಕರ್ದಂಟು ನೋಡಿ, ಪರ್ಫೆಕ್ಟಾಗಿ ಬರ್ಫಿ ರೀತಿಯಾಗಿರುವಂಥ ಕರ್ದಂಟು ಅನ್ಬೋದು. ಹಾಗಾದರೆ ಸ್ನೇಹಿತರೆ, ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂಥ ನಾಗರ ಪಂಚಮಿ ಹಬ್ಬದ ವಿಶೇಷವಾಗಿ ಕರ್ದಂಟು ಯಾವ ರೀತಿ ಮಾಡ್ತೀವಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಸ್ಕಿಪ್ ಮಾಡದೆ ಎಂಡ್ವರೆಗೂ ಕೂಡ ನೋಡಿಕೊಂಡು ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಷ್ಟು ಪರ್ಫೆಕ್ಟಾಗಿ ನೀವು ಕೂಡ ಬರ್ಫಿ ಮಾಡ್ಕೋಬೇಕು, ಕರ್ದಂಟು ಮಾಡ್ಕೋಬೇಕಂತ ಅಂದ್ಕೊಂಡ್ರೆ ಈ ಥರವಾಗಿ ಮಾಡ್ಕೊಂಡ್ಬಿಟ್ರೆ ಸಾಕು ಸ್ನೇಹಿತರೆ, ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಯಾರು ಕೂಡ ಮಾಡದಿರೋರು ಕೂಡ ಈ ರೀತಿ ಮಾಡ್ಕೊಂಡ್ಬಿಟ್ರೆ ಅವ್ರಿಗೂ ಕೂಡ ಬಂದೇ ಬರುತ್ತೆ ಸ್ನೇಹಿತರೆ. ಹಾಗಾದರೆ ಸ್ನೇಹಿತರೆ, ವಿಶೇಷವಾಗಿರುವಂಥ ಇವತ್ತಿನ ಕರ್ದಂಟು ರೆಸಿಪಿ ಯಾವ ರೀತಿಯಾಗಿ ಮಾಡ್ತೀನಂತ ತೋರಿಸ್ಕೊಂಡು ಬರ್ತೀನಿ ಸ್ನೇಹಿತರೆ. ಬನ್ನಿ, ಮತ್ತೆ ತಡ ಮಾಡದೆ ಹೋಗೋಣ, ಯಾವ ರೀತಿ ಮಾಡೋದಂತ ಪೂರ್ತಿ ವಿಧಾನ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಇವಾಗ ಕರ್ದಂಟು ಮಾಡಬೇಕಂದ್ರೆ ಫಸ್ಟ್ ಬೇಕಾಗೋದೇನಪ್ಪ ಅಂದರೆ ಪುಟಾಣಿ ಕಾಳು. ಪುಟಾಣಿ ಕಾಳು ಚೆನ್ನಾಗಿ ಈ ಥರ ದಪ್ಪ ದಪ್ಪ ಇರುವಂಥ ಪುಟಾಣಿ ಕಾಳು ತೊಗೊಂಡು ಮಿಕ್ಸಿ ಜಾರಲ್ಲಿ ಹಾಕಿ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ನೀವು ಎಷ್ಟು ಕರ್ದಂಟು ಮಾಡ್ಕೊಳ್ತೀರೋ ಅದು ನಿಮ್ಮ ಕರದಂಟು ಎಷ್ಟು ಮಾಡಬೇಕಂತ ಅಂದ್ಕೊಳ್ತೀರೋ ಅಷ್ಟು ನೀವು ಪೌಡ್ರ್ ಮಾಡ್ಕೋಬೇಕಾಗತ್ತೆ. ನಾನು ಇವಾಗ ನೋಡ್ತಾ ಇರ್ಬೋದು, ಈ ಬೌಲಷ್ಟು ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ತರ್ತರಿಯಾಗಿ ಮಾಡ್ಕೋಬೇಕು. ನಿಮಗೆ ಸಣ್ಣವಾಗಿ ಬೇಕಾ ತರ್ತರಿಯಾಗಿ ಬೇಕಾ ಅದು ನಿಮ್ಗೆ ಇಷ್ಟದಂತೆ. ಇವಾಗ ಸ್ನೇಹಿತರೆ, ಸಕ್ಕರೆ ಹಾಕ್ತಾಯಿದ್ದೀನಿ ಒಂದು ಬೌಲಲ್ಲಿ. ಚೆನ್ನಾಗಿ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಇವಾಗ ಸಕ್ಕರೆ ಹಾಕ್ತಾಯಿದ್ದೀನಿ. ನಿಮಗೆ ರುಚಿ ಜಾಸ್ತಿ ಬೇಕಾ ಕಡಿಮೆ ಬೇಕಾ ಅಂತ ನಿಮ್ಗೆ ಇಷ್ಟದಂತೆ ನೀವು 2 ದೊಡ್ಡ ಬಟ್ಲಷ್ಟು ಸಕ್ಕರೆ ಹಾಕಬೇಕು. ಸಕ್ಕರೆ ಹಾಕಿದ ಮೇಲೆ ನಾನು ಇವಾಗ ಸಕ್ಕರೆ ಮುಣುಗುವಷ್ಟೇ ನೀರು ಹಾಕಿದ್ದೀನಿ. ಜಾಸ್ತಿ ಕೂಡ ನೀರು ಹಾಕಬಾರ್ದು. ನಾವು ದೊಡ್ಡ ಬಟ್ಲಷ್ಟು 2 ಸಕ್ಕರೆ ತೊಗೊಂಡ್ರೆ ಅದಕ್ಕೆ ಸ್ವಲ್ಪನೇ ಟೀ ಕುಡಿಯುವಂಥ ಲೋಟದಷ್ಟು ನೀರು ಹಾಕಬೇಕು. ಆಮೇಲೆ ಚೆನ್ನಾಗಿ ಸಕ್ಕರೆ ಕರಗಬೇಕು. ಪೂರ್ತಿ ಸಕ್ಕರೆ ಮೆಲ್ಟ್ ಆಗೋವರೆಗೂ ನಾನು ಅದೇ ರೀತಿ ಸಣ್ಣ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ತಾನೇ ಇದ್ದೀನಿ. ಯಾವ ರೀತಿಯಾಗಿ ಪರ್ಫೆಕ್ಟಾಗಿ ನಾವು ಕರದಂಟು ಮಾಡ್ಕೋಬೇಕಂತ ಪೂರ್ತಿ ವಿಡಿಯೋ ನೋಡ್ಕೊಳ್ಳಿ. ನೀವು ಕೂಡ ಖಂಡಿತವಾಗಿ ನೀವು ಪರ್ಫೆಕ್ಟಾಗಿ ಕರದಂಟು ಮಾಡ್ಕೋಬೋದು ವೀಕ್ಷಕರೇ. ಹಾಗೆ ಸ್ವಲ್ಪ ಟೇಸ್ಟಿಗಾಗಿ ಏಲಕ್ಕಿ ಪುಡಿ ಕೂಡ ಹಾಕಿದ್ದೀನಿ. ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಗೋಬೇಕು. ಚೆನ್ನಾಗಿ ಸಕ್ಕರೆ ಎಲ್ಲ ಕರಗಬೇಕು. ಸಕ್ಕರೆ ಮೆಲ್ಟಾಗಿ ಪಾಕ ರೆಡಿ ಆಗಬೇಕು. ಚೆನ್ನಾಗಿ ಪಾಕ ರೆಡಿ ಆಗ್ತಾ ಇರಲಿ. ಆಮೇಲೆ ಈ ಕಡೆ ಒಂದು ತಟ್ಟೆಗೆ ನಾವು ಇವಾಗ ತುಪ್ಪ ಸವರಬೇಕಾಗತ್ತೆ. ಯಾಕಂದರೆ ಎಲ್ಲನೂ ಕೂಡ ದಿಢೀರವಾಗಿ ಮಾಡ್ಕೋಬೇಕಾಗುತ್ತೆ ಫಾಸ್ಟಾಗಿ. ಹಾಗಾಗಿ ಫಸ್ಟಿಗೆ ಎಲ್ಲ ಕೂಡ ರೆಡಿ ಮಾಡಿ ಇಟ್ಕೋಬೇಕು. ಇವಾಗ ಒಂದು ತಟ್ಟೆಗೆ ತುಪ್ಪ ಸವರಿ ಇಟ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂದರೆ ನಾವು ಆ ಕಡೆ ಪಾಕ ರೆಡಿ ಮಾಡ್ತಾ ಇದ್ದೀವಿ, ಹಾಗೆ ಈ ಕಡೆ ತುಪ್ಪ ಕೂಡ ಸವರಿ ಇಟ್ಕೋಬೇಕು. ಫಾಸ್ಟಾಗಿ ಮಾಡ್ಕೋಬೇಕಾಗತ್ತೆ. ಹಾಗೆ ಪಾಕ ರೆಡಿ ಆಗ್ತಾ ಇದೆಯಲ್ಲ ಅಂತ ಚೆಕ್ ಮಾಡ್ತಾ ಇರಬೇಕು. ಯಾವ ರೀತಿ ಚೆಕ್ ಮಾಡಬೇಕಂದ್ರೆ, ಒಂದು ಪ್ಲೇಟ್ನಲ್ಲಿ ನೀರು ತಗೋಬೇಕು. ನೀರು ತಗೊಂಡು ಪಾಕ ಚೆನ್ನಾಗಿ ನೀರಲ್ಲಿ ಹಾಕಿ ಚೆಕ್ ಮಾಡಬೇಕಾಗತ್ತೆ. ತೋರಿಸ್ತೀನಿ ಯಾವ ರೀತಿ ಅಂತ. ಸೇಮ್ ಫಸ್ಟಿಗೆ ನಾನು ಯಾವ ರೀತಿ ಉಂಡೆ ಕಟ್ಟಿದ್ದೀನಲ್ವ ಸ್ನೇಹಿತರೆ, ಅದೇ ರೀತಿಯಾಗಿ ಇದು ಕೂಡ ಪಾಕ ಚೆಕ್ ಮಾಡ್ತಾ ಇರಬೇಕು. ಎಲ್ಲ ಕೂಡ ಪಾಕ ಒಂದೇ ಕಡೆ ಹೋಗಿ ಕೂತ್ಕೋಬೇಕು, ಒಂದು ಉಂಡೆ ಥರ ರೆಡಿ ಆಗಬೇಕು. ಅಷ್ಟು ಪಾಕ ಪರ್ಫೆಕ್ಟಾಗಿ ಬರಬೇಕು. ಆ ರೀತಿ ಪಾಕ ಬಂದ ತಕ್ಷಣ ನಾನೇನು ಮಾಡ್ತೀನಿ ಅಂದರೆ ಪುಟಾಣಿ ಕಾಳು ಪೌಡ್ರ್ ಅದರಲ್ಲಿ ಹಾಕ್ತೀನಿ. ಇವಾಗ ಪಾಕ ಗಟ್ಟಿಯಾಗಿ ಕಾಣಿಸ್ತಾ ಇರ್ಬೋದು ನಿಮಗೂ ಕೂಡ. ಈ ಥರ ಗಟ್ಟಿಯಾಗಿ ಕುದೀತಾ ಕುದೀತಾ ಪಾಕ ಗಟ್ಟಿ ಆಗ್ತಾ ಬಂದಾಗ ನಮಗೆ ಪರ್ಫೆಕ್ಟಾಗಿ ಪಾಕ ರೆಡಿಯಾಗಿದೆ ಅಂತ ತಿಳ್ಕೊಬೇಕು. ಇದಕ್ಕೆ ಒಂದು ಎಳೆ ಪಾಕ ಎರಡು ಎಳೆ ಪಾಕ ಏನಿಲ್ಲ ಸ್ನೇಹಿತರೆ, ಗಟ್ಟಿಯಾಗಿ ಪಾಕ ಕೆಳಗಡೆ ನೀರಲ್ಲಿ ಹೋಗಿ ಕೂತ್ಕೋಬೇಕು. ಆವಾಗ ನಮ್ಮ ಪಾಕ ಕರೆಕ್ಟಾಗಿ ರೆಡಿಯಾಗಿದೆ ಅಂತ ತಿಳ್ಕೊಬೇಕು. ಆಮೇಲೆ ಪುಟಾಣಿ ಕಾಳು ಪೌಡ್ರೆಲ್ಲ ಕೂಡ ಹಾಕಿ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು. ಬೇಗ ಬೇಗ ಫಾಸ್ಟಾಗಿ ಮಾಡ್ಕೋಬೇಕು. ನಾನಿವಾಗ ಸ್ಟವ್ ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಿ ಚೆನ್ನಾಗಿ ಕಲಿಸ್ತಾನೇ ಇದ್ದೀನಿ ನೋಡಿ. ಈ ಥರ ಫಾಸ್ಟಾಗಿ ಕಲಿಸ್ಕೊಂಡು ತೊಗೋಬೇಕು. ಕಲಿಸ್ಕೊಂಡ ತಕ್ಷಣ ನಾವೇನು ಮಾಡಬೇಕಂದ್ರೆ ತಟ್ಟೆಗೆ ತುಪ್ಪ ಸವರಿದ್ದೀವಲ್ವ, ಆ ತಟ್ಟೆಯಲ್ಲಿ ಹಾಕಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ಹಾಕೋಕ್ಕಿಂತ ಮುಂಚೆ ಅದಕ್ಕೆ ಸ್ವಲ್ಪ ಒಣ ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ ನೋಡಿ. ಅದು ಕೂಡ ಮಿಕ್ಸ್ ಮಾಡ್ಕೊಂಡು ತೊಗೊಂಡು ತಟ್ಟೆ ತುಪ್ಪ ಸವರಿದಿರುವಂಥ ತಟ್ಟೆಯಲ್ಲಿ ನಾವು ಇವಾಗ ಮಿಶ್ರಣ ಹಾಕಬೇಕು. ಇವಾಗ ನಿಮಗೆ ಕಾಣಿಸ್ತಾ ಇರ್ಬೋದು ಎಷ್ಟು ತೆಳುವಾಗಿರುವಂಥದ್ದು. ಇದು ಬೇಗ ಫಾಸ್ಟಾಗಿ ಗಟ್ಟಿಯಾಗುತ್ತೆ ಇದು ಕೂಡ.
ನೋಡಿ, ತುಂಬಾ ಫಾಸ್ಟ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಇದು ಫಾಸ್ಟ್ ಫಾಸ್ಟಾಗಿ ಮಾಡ್ಕೋಬೇಕಾಗತ್ತೆ. ನೋಡಿ, ಎಲ್ಲ ಕಡೆ ಒಂದು ಚೆನ್ನಾಗಿ ಸ್ಪೂನಿಂದ ಎಲ್ಲ ಕಡೆ ಅಗಲವಾಗಿ ಮಾಡ್ತಾಯಿದ್ದೀನಿ. ಹಾಗೆ ಎಲ್ಲನೂ ಕೂಡ ಚೆನ್ನಾಗಿ ಕ್ಲೀನಾಗಿ ತೆಕ್ಕೊಂಡು ಸ್ಪೂನಿಂದ ಕೂಡ ಚೆನ್ನಾಗಿ ಅಗಲವಾಗಿ ಮಾಡ್ಕೋಬೇಕು. ಹಾಗೆ ಬಿಸಿ ಬಿಸಿ ಇರುವಾಗ ಸ್ನೇಹಿತರೆ, ಅದಕ್ಕೆ ಮೇಲಿಂದ ಸ್ವಲ್ಪ ಒಣ ಕೊಬ್ಬರಿ ತುರಿ ಹಾಕಬೇಕು. ಮತ್ತು ಡ್ರೈ ಫ್ರೂಟ್ಸ್ ಬೇಕಾದರೂ ಕೂಡ ಹಾಕ್ಬೋದು. ಆದರೂ ಕೂಡ ಉತ್ತರ ಕರ್ನಾಟಕ ಸೈಡ್ ಜಾಸ್ತಿ ಕೊಬ್ಬರಿ ಪುಡಿ ಚೆನ್ನಾಗಿ ಮೇಲಿಂದ ಹಾಕ್ತೀವಿ, ತುಂಬಾ ಸಖತ್ತಾಗಿರುತ್ತೆ. ಇದು ನೀವು ಎಷ್ಟು ದಿನಗಳ ಕಾಲ ಇಟ್ಕೊಂಡ್ರೂ ಕೂಡ ಕೆಡೋದಿಲ್ಲ ಸ್ನೇಹಿತರೆ. ತುಂಬಾ ಸಖತ್ ಟೇಸ್ಟಾಗಿರುವಂಥದ್ದು ಇವತ್ತಿನ ಕರ್ದಂಟು. ನೋಡಿ, ಇದು ಫಾಸ್ಟಾಗಿ ಕೈಯಿಂದ ಸ್ವಲ್ಪ ಎಲ್ಲ ಕಡೆ ಬಿಸಿ ಇರುವಾಗಲೇ ನಾವೆಲ್ಲ ಕಡೆ ಪ್ರೆಸ್ ಮಾಡ್ತೀವಿ ಅಂದರೆ ಅದು ಕೊಬ್ಬರಿ ಒಳಗಡೆ ಹೋಗುತ್ತೆ. ಒಂದು 5 ನಿಮಿಷವರೆಗೂ ಬಿಟ್ಕೊಂಡು ನಾವು ಇವಾಗ ಅದು ಕಟ್ ಮಾಡಬೇಕು. ಜಾಸ್ತಿ ಹೊತ್ತು ಕೂಡ ಬಿಡಬಾರ್ದು. ಜಾಸ್ತಿ ಹೊತ್ತು ಬಿಟ್ವಿ ಅಂದರೆ ಇದು ತುಂಬಾ ಗಟ್ಟಿ ಆಗುತ್ತೆ.
ಒಂದು ಚಾಕು ಸಹಾಯದಿಂದ ಎಲ್ಲನೂ ಕೂಡ ಈ ರೀತಿ ಕಟ್ ಮಾಡ್ತಾ ಇರಬೇಕು. ಯಾಕಂದರೆ ತಣ್ಣಗಿರುವಾಗ, ಜಾಸ್ತಿ ಬಿಸಿ ಬಿಸಿ ಇರುವಾಗ ನಾವು ಈ ಥರ ಕಟ್ ಮಾಡಿದ್ವಿ ಅಂದರೆ ಈಸಿಯಾಗಿ ಬಂದುಬಿಡುತ್ತೆ ಪೀಸಸ್ಸು. ತುಂಬಾ ತಣ್ಣಗಾದಮೇಲೆ ಈ ಪೀಸಸ್ ಗಟ್ಟಿಯಾಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಒಂದು 5 ಸೆಕೆಂಡ್ ನೋಡಿ, 5 ನಿಮಿಷ ಬಿಟ್ಟ ತಕ್ಷಣ ಈ ರೀತಿ ಕಟ್ ಮಾಡಬೇಕು. ಈ ಥರ ನಿಮಗೆ ಎಷ್ಟು ಸಣ್ಣ ಸಣ್ಣ ಪೀಸಸ್ ಬೇಕಂತ ನೋಡಿಕೊಂಡು ನೀವು ಕಟ್ ಮಾಡ್ಕೊಂಡ್ಬಿಡಿ. ಆಮೇಲೆ ಕಟ್ ಮಾಡಿ ಒಂದು 15 ನಿಮಿಷ ಬಿಟ್ಟರೆ ಸಾಕು, ಅಷ್ಟು ಫಾಸ್ಟಾಗಿ ಈ ಕರ್ದಂಟು ರೆಡಿ ಆಗುತ್ತೆ. ಏನು ನಾವು ಜಾಸ್ತಿ ಹೊತ್ತು ಕೂಡ ಬಿಡಬೇಕಂತೇನಿಲ್ಲ, ಸ್ವಲ್ಪ 15 ನಿಮಿಷ ಬಿಟ್ಟ ಮೇಲೆ ಪರ್ಫೆಕ್ಟಾಗಿ ಕರ್ದಂಟು ರೆಡಿ ಆಗುತ್ತೆ.
ನೋಡಿ, ಎಲ್ಲನೂ ಕೂಡ ಕಟ್ ಮಾಡಿದ್ದೀನಿ ಸ್ಲೈಸಾಗಿ, ಚೆನ್ನಾಗಿ ಪೀಸಸ್ ಪೀಸಸ್ಸಾಗಿ ಈ ಥರ ಎಲ್ಲನೂ ಕೂಡ ಕಟ್ ಮಾಡಿಕೊಂಡು ಇವಾಗ ಒಂದು 15 ನಿಮಿಷ ಬಿಡಬೇಕಾಗತ್ತೆ ಸ್ನೇಹಿತರೆ. 15 ನಿಮಿಷ ಆದಮೇಲೆ ಯಾವ ರೀತಿಯಾಗಿ ಕರ್ದಂಟು ರೆಡಿಯಾಗಿದೆ ಅಂತ ತೋರಿಸ್ತೀನಿ. ಇವಾಗ 15 ನಿಮಿಷ ರೆಸ್ಟ್ ಮಾಡಿದಾಯಿತು. ನೋಡಿ, ಪರ್ಫೆಕ್ಟಾಗಿ ಕರ್ದಂಟು ತಣ್ಣಗಾದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಪೀಸಸ್ ಬರ್ತಾ ಇರುವಂಥದ್ದು. ಈ ಥರವಾಗಿ ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡಿ ತಿನ್ಬೋದು ಸ್ನೇಹಿತರೆ. ಹಾಗೆ ನಮ್ಮ ಕಡೆಯಲ್ಲಿ ಇವತ್ತಿನ ಸ್ಪೆಷಲ್ ನಾಗರ ಪಂಚಮಿಯ ರೆಸಿಪಿನೇ ಅನ್ಬೋದು. ಯಾಕಂದರೆ ಇದು ನಾವು ನಾಗರ ಪಂಚಮಿ ಹಬ್ಬಕ್ಕೆ ಸ್ಪೆಷಲಾಗಿ ಮಾಡ್ತೀವಿ. ಕರ್ದಂಟು, ಉಂಡೆ ಮತ್ತು ಚುಡುವ ಇವೆಲ್ಲ ಕೂಡ ನಮ್ಮ ಕಡೆ ಉತ್ತರ ಕರ್ನಾಟಕದ ಸ್ಪೆಷಲಿ ರೆಸಿಪಿಗಳು ಅನ್ಬೋದು. ಹಾಗಾದರೆ ನಿಮ್ಮ ಕಡೆ ಕೂಡ ನೀವು ಇದೇ ಥರವಾಗಿ ಮಾಡ್ತೀರಲ್ಲ ಅಂತ ಕಮೆಂಟ್ಸ್ ಮಾಡಿ ಹೇಳಿ. ಇಲ್ಲದೇ ಇದ್ದರೆ ಖಂಡಿತವಾಗಿ ನಮ್ಮ ಕಡೆ ಕೂಡ ರೆಸಿಪಿ ಮಾಡುವಂಥದ್ದು ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಖಂಡಿತವಾಗಿ ಇಷ್ಟ ಆಗುತ್ತೆ. ನೋಡಿ, ಎಷ್ಟು ಪೀಸಸ್ ಪರ್ಫೆಕ್ಟಾಗಿ ಬರ್ತಾ ಇರುವಂಥದ್ದು ನೋಡಿ. ಇದು ಬಿಸಿ ಬಿಸಿ ಇರುವಾಗ ಕಟ್ ಮಾಡಿರ್ತೀವಲ್ಲ, ಈಸಿಯಾಗಿ ಬಂದುಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ಕರ್ದಂಟು ರೆಸಿಪಿ ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ, ಮುಂದೆ ಬರೋ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ, ಹಿಂದೆ ಹೋಗಿರುವಂಥ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗಿದ್ರೆ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ ಸ್ನೇಹಿತರೆ.